ಇನ್ನು ಬಿಜೆಪಿ ಕದನ ಕಲಿಗಳ ಎರಡನೇ ಪಟ್ಟಿ ಬಿಡುಗಡೆಗೆ ಕೌಂಟ್ಡೌನ್ ಶುರುವಾಗಿದೆ. ಯಾವುದೇ ಕ್ಷಣದಲ್ಲೂ ಬಿಜೆಪಿಯ ಎರಡನೇ ಪಟ್ಟಿ ಅಂದ್ರೆ ರಾಜ್ಯದ ಎರಡನೇ ಪಟ್ಟಿ ಬಿಡುಗಡೆಯಾಗಲಿದೆ. ಉಳಿದ ಐದು ಕ್ಷೇತ್ರಕ್ಕೆ ಟಿಕೆಟ್ ಘೋಷಣೆ ಸಾಧ್ಯತೆ. ಬಿಜೆಪಿ ಈವರೆಗೆ ಇಪ್ಪತ್ತು ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿತು. ದೇಶಾದ್ಯಂತ ಬಿಜೆಪಿಯ ಎರಡನೇ ಪಟ್ಟಿಯನ್ನು ಘೋಷಣೆ ಆಯಿತು. ಆ ಪಟ್ಟಿಯಲ್ಲಿ ಕರ್ನಾಟಕದ ಮೊದಲನೇ ಪಟ್ಟಿ ಘೋಷಣೆ ಆಯಿತು. ಅದರಲ್ಲಿ ಇಪ್ಪತ್ತು ಕ್ಷೇತ್ರಗಳ ಅಭ್ಯರ್ಥಿಗಳ ಘೋಷಣೆ ಮಾಡಲಾಯಿತು. ಉಳಿದದ್ದು ಎಂಟು ಕ್ಷೇತ್ರ. ಆ ಎಂಟರ ಪೈಕಿ ಮೂರು ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಡೋದಕ್ಕೆ ಬಿಜೆಪಿ ಒಪ್ಪಿದೆ. ಹಾಸನ, ಮಂಡ್ಯ ಜೊತೆಗೆ ಕೋಲಾರ ಕೂಡ ಜೆಡಿಎಸ್ ಪಾಲಾಗ್ತಾ ಇರೋದ್ರಿಂದಾಗಿ ಉಳಿದ ಐದು ಕ್ಷೇತ್ರಗಳಿಗೆ ಬಿಜೆಪಿ ಅಭ್ಯರ್ಥಿಗಳ ಘೋಷಣೆ ಬಾಕಿ ಇದೆ. ಉತ್ತರ ಕನ್ನಡ, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ಬೆಳಗಾವಿ ಮತ್ತು ರಾಯಚೂರು ಈ ಐದು ಕ್ಷೇತ್ರಗಳು ಈಗ ಪೆಂಡಿಂಗ್ ಉಳಿದಿರೋದು. ಈ ಐದು ಕ್ಷೇತ್ರಗಳಲ್ಲಿ ಯಾರಿಗ ಅದೃಷ್ಟ ಕುಲಾಯಿಸುತ್ತೆ? ಉತ್ತರ ಕನ್ನಡ, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ಬೆಳಗಾವಿ, ರಾಯಚೂರು ಸವಾಲಿನ ಕ್ಷೇತ್ರಗಳಾಗಿದೆ. ಬಿಜೆಪಿ ಅಭ್ಯರ್ಥಿಗಳ ಘೋಷಣೆ ಈ ಐದು ಕ್ಷೇತ್ರಗಳಲ್ಲಿ ಮಾತ್ರ ಬಾಕಿ ಇರೋದು. ಇನ್ನುಳಿದ ಮೂರು ಕ್ಷೇತ್ರಗಳು ಜೆಡಿಎಸ್ ಪಾಲಾಗಿದೆ. ಉತ್ತರ ಕನ್ನಡದಲ್ಲಿ ಹಾಗಿದ್ರೆ ಮತ್ತೆ ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಸಿಗುತ್ತಾ? ಟಿಕೆಟ್ ಸಿಗುತ್ತೆ ಅನ್ನುವಂತಹ ವಿಶ್ವಾಸದಲ್ಲಿ ಅನಂತಕುಮಾರ್ ಹೆಗಡೆ ಇದ್ದಾರೆ. ಆದ್ರೆ ಈ ಮಧ್ಯೆ ಕಾಗೇರಿ ಸೂಲಿಬೆಲೆ ಹೆಸರು ಕೂಡ ಕಳುಹಿಸಲಾಗಿದೆ ಎನ್ನುವಂತಹ ಮಾಹಿತಿ ಸಿಇಸಿ ಸಭೆಗೆ. ಎಸ್, ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ರವಿ ಶಿವರಾಮ್ ಈಗ ಸಂಪರ್ಕದಲ್ಲಿದ್ದಾರೆ. ರವಿ, ಉಳಿದ ಕ್ಷೇತ್ರಗಳ ಅಭ್ಯರ್ಥಿಗಳು ಯಾರು ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಗೆ ಬಿಜೆಪಿಯಿಂದ ಅನ್ನೋದು ಬಹಳ ದೊಡ್ಡ ಕುತೂಹಲದ ಗೂಡಾಗಿರುವಂತದ್ದು. ಏನ್ ಮಾಹಿತಿ ಲಭ್ಯ ಆಗ್ತಾ ಇದೆ? ಯಾವಾಗ ರಿಲೀಸ್ ಆಗ್ಬೋದು? ಯಾರಿಗೆ ಅವಕಾಶ ಸಿಗಬಹುದು? ಅದರಲ್ಲೂ ಉತ್ತರ ಕನ್ನಡ ಬಹಳ ಕುತೂಹಲ ಮೂಡಿಸ್ತಾ ಇದೆ.
ಪ್ರತಿಮಾ, ಯಡಿಯೂರಪ್ಪನವರು ಹೇಳಿದ್ರು ಮೊನ್ನೆ ದೆಹಲಿಯಲ್ಲಿ ಇಪ್ಪತ್ತೆರಡನೇ ತಾರೀಕು ಪಟ್ಟಿ ಬಿಡುಗಡೆ ಆಗತ್ತೆ ಅನ್ನುವಂಥದ್ದು, ಆದರೆ ಆಗಲಿಲ್ಲ. ಬಹುತೇಕ ಎರಡು ಇನ್ನೂ ಇವತ್ತು ಅಥವಾ ನಾಳೆ ಒಳಗಡೆ ಪಟ್ಟಿ ಬಿಡುಗಡೆ ಆಗಬಹುದು ಎನ್ನುವಂಥ ಮಾಹಿತಿಗಳನ್ನು ರಾಜ್ಯ ಬಿಜೆಪಿ ಮತ್ತು ಮೂಲಗಳು ಹೇಳ್ತಾ ಇದ್ದಾವೆ. ಪ್ರಮುಖವಾಗಿ ಉತ್ತರ ಕನ್ನಡದಿಂದ ಆರಂಭ ಮಾಡೋಣ. ಇಬ್ಬರಿಗೂ ಕೂಡ ಉತ್ತರ ಕನ್ನಡದ ಬಗ್ಗೆ ಬಹಳ ಆಸಕ್ತಿ, ಯಾಕೆಂದರೆ ನಾವು ಅದೇ ಜಿಲ್ಲೆಯವರು. ಆ ಉತ್ತರ ಕನ್ನಡದಲ್ಲಿ ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟನ್ನು ಕೊಡಬೇಕು ಕೊಡಬಾರ್ದು ಎನ್ನುವಂಥ ಚರ್ಚೆ ಸಾಕಷ್ಟು ಆಗಿತ್ತು. ರಾಜ್ಯ ಬಿಜೆಪಿಯಲ್ಲಿ ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟನ್ನು ಕೊಡಬಾರ್ದು ಅನ್ನುವಂಥ ಒಂದು ಮನವಿಯನ್ನು ಮತ್ತು ಸಿ ಇ ಸಿ ಸಭೆಯಲ್ಲಿ ಉತ್ತರ ಕನ್ನಡದಲ್ಲಿ ಅನಂತಕುಮಾರ್ ಹೆಗಡೆ ಅವರು ಕೊಡಬಾರ್ದು ಅನ್ನುವಂಥ ಚರ್ಚೆಯನ್ನು ಕೂಡ ಮಾಡಲಾಗಿದೆ. ಪ್ರಮುಖವಾಗಿ ಅನಂತಕುಮಾರ್ ಹೆಗಡೆ ಅವರು ಪಾರ್ಟಿಯ ಯಾವುದೇ ಕಾರ್ಯಕ್ರಮಗಳಿಗಾಗಿರ್ಬೋದು ಅಥವಾ ಪ್ರಮುಖವಾಗಿ ಕಾರ್ಯಕರ್ತರ ಜೊತೆ ಆಗಲಿ ಅವರು ನಿಂತ್ಕೊಳ್ಳೋದಿಲ್ಲ ಅನ್ನುವಂಥ ಒಂದು ಅಭಿಪ್ರಾಯವೂ ಕೂಡ ವ್ಯಕ್ತವಾಗಿರೋದ್ರಿಂದ ಪರ್ಯಾಯವಾಗಿ ಯಾರಿಗೆ ಕೊಡಬೇಕು ಅನ್ನುವಂಥ ಒಂದು ಚರ್ಚೆ ಕೂಡ ಆಗಿದೆ. ಮೊನ್ನೆ ನಡೆದಂಥ ರಾಜ್ಯ ನಾಯಕರುಗಳು ಮತ್ತು ಅಮಿತ್ ಶಾ, ಜೆ ಪಿ ನಡ್ಡಾ ಅವರ ಸಮ್ಮುಖದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಮತ್ತು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಹೆಸರುಗಳನ್ನು ಸಿಇಸಿ ಸಭೆಗೆ ಕಳುಹಿಸಲಾಗಿದೆ ಅನ್ನುವಂಥದ್ದು ಮಾಹಿತಿ. ಆದರೆ ಈಗಿರುವಂಥ ಒಂದು ಮಾಹಿತಿ ಏನು ಅಂತ ಹೇಳಿದರೆ ಪ್ರತಿಮಾ, ಅನಂತಕುಮಾರ್ ಹೆಗಡೆ ಅವರು ಈವರೆಗೂ ಕೂಡ ತನಗೆ ಟಿಕೆಟ್ ಸಿಗತ್ತೆ ಅನ್ನುವಂಥ ವಿಶ್ವಾಸವನ್ನ ಅವರ ಮನೆಗೆ ಹೋದಂಥ ಅವರ ಕಾರ್ಯಕರ್ತರಿಗಿರ್ಬಹುದು, ಪ್ರಮುಖರಿಗಿರ್ಬಹುದು ಹೇಳ್ತಾ ಇದ್ದಾರೆ ಅನ್ನುವಂಥದ್ದು ಈಗಿರುವಂಥ ಕುತೂಹಲ. ಆದರೆ ಅಂತಿಮವಾಗಿ ಸಿಇಸಿ ಸಭೆಯಲ್ಲಿ ಯಾರ ಹೆಸರನ್ನು ಅಂತಿಮಗೊಳಿಸಲಾಗುತ್ತೆ ಅನ್ನುವಂಥದ್ದು ಈಗಿರುವ ಪ್ರಶ್ನೆ. ಇನ್ನೊಂದು ಚಿಕ್ಕಬಳ್ಳಾಪುರಕ್ಕೆ ಬರೋದಾದರೆ ಸುಧಾಕರ್ ಮತ್ತು ಎಸ್ ಆರ್ ವಿಶ್ವನಾಥ್ ಅವರ ಪುತ್ರನ ಹೆಸರು ಅಲೋಕ್ ವಿಶ್ವನಾಥ್ ಅವರ ಹೆಸರು ಕೂಡ ಚರ್ಚೆ ಆಗಿದೆ. ಆದರೆ ರಾಜ್ಯ ಬಿಜೆಪಿ ಇಬ್ಬರ ಹೆಸರುಗಳನ್ನು ಕೂಡ ಶಿಫಾರಸು ಮಾಡಿತ್ತು. ಅಂತಿಮವಾಗಿ ಸುಧಾಕರ್ ಅವರಿಗೆ ಟಿಕೆಟ್ ಅನ್ನು ಕೊಡ್ತಾರೋ ಮತ್ತು ಎಸ್ ಆರ್ ವಿಶ್ವನಾಥ್ ಅವರ ಪುತ್ರ ಅಲೋಕ್ಗೆ ಟಿಕೆಟ್ ಅನ್ನು ಕೊಡ್ತಾರೆ ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟವಾದ ಒಂದು ಸೂಚನೆಗಳು ಸಿಗ್ತಾ ಇಲ್ಲ. ಆದರೆ ಹೆಚ್ಚಿನ ತೂಕ ಒಂದು ಹಂತದಲ್ಲಿ ಡಾಕ್ಟರ್ ಸುಧಾಕರ್ ಅವರ ಕಡೆಗೆ ಇದೆ ಎನ್ನುವಂಥದ್ದು ಮೂಲಗಳ ಮಾಹಿತಿ. ಅದೇ ರೀತಿ ಚಿತ್ರದುರ್ಗಕ್ಕೆ ನಾರಾಯಣ ಸ್ವಾಮಿ ಅವರ ಹೆಸರು ಬಂದಿದ್ರು ಕೂಡ ಹಾಲಿ ಸಂಸದರು ಅವರು ತಾನು ವಿಧಾನಸಭೆಗೆ ಸ್ಪರ್ಧೆಯನ್ನು ಮಾಡ್ತೀನಿ, ರಾಜ್ಯ ರಾಜಕಾರಣದಲ್ಲಿ ಇರ್ತೀನಿ ಅನ್ನುವಂಥ ಒಂದು ಇಂಗಿತವನ್ನು ವ್ಯಕ್ತಪಡಿಸಿರೋದ್ರಿಂದ ಅಲ್ಲಿ ಗೋವಿಂದ ಕಾರಜೋಳರಿಗೆ ಸ್ಪರ್ಧೆಯನ್ನು ಮಾಡುವಂತೆ ಒಂದು ರಾಜ್ಯ ನಾಯಕರುಗಳ ಒತ್ತಡವೂ ಇದೆ ಮತ್ತು ಕೇಂದ್ರದಲ್ಲಿ ಅವರ ಹೆಸರು ಚರ್ಚೆಯಾಗಿದೆ. ಅಂತಿಮವಾಗಿ ಗೋವಿಂದ ಕಾರಜೋಳರಿಗೆ ಟಿಕೆಟ್ ಅನ್ನು ಕೊಡ್ತಾರೆ ಅನ್ನುವಂಥದ್ದು ನೋಡಬೇಕಾಗಿದೆ. ಇನ್ನು ಚು ಇನ್ನು ಕೋ ರಾಯಚೂರಿನಲ್ಲಿ ಬಿ ವಿ ನಾಯಕರ ಹೆಸರು ಸಾಕಷ್ಟು ಚರ್ಚೆ ಆಗಿತ್ತು. ಕಳೆದ ಬಾರಿ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಅನ್ನು ಬಿಟ್ಟು ಬಿಜೆಪಿಗೆ ಬಂದಿದ್ರು. ಆ ಸಂದರ್ಭದಲ್ಲಿ ಅವರಿಗೆ ಟಿಕೆಟ್ ಅನ್ನು ಕೂಡ ಕೊಡಲಾಯಿತು. ಆದರೆ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿರುವಂತಹ ಬಿ ವಿ ನಾಯಕರಿಗೆ ಟಿಕೆಟ್ ಅನ್ನು ಕೊಡಬಾರ್ದು ಅಂತ ಹೇಳಿ ಸ್ಥಳೀಯ ಜೆ ಡಿ ಎಸ್ ನಾಯಕರು ಪತ್ರವನ್ನು ಕೂಡ ಬರೆದಿದ್ದಾರೆ. ಕೇಂದ್ರ ನಾಯಕರುಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಸ್ಥಳೀಯ ಜೆ ಡಿ ಎಸ್ನ ವಿರೋಧ ಇರುವ ಹಿನ್ನೆಲೆಯಲ್ಲಿ ಅಲ್ಲಿ ಮತ್ತೆ ಯಾವ ಅಭ್ಯರ್ಥಿಗೆ ಅವಕಾಶವನ್ನು ಕೊಡ್ತಾರೆ ಎನ್ನುವಂಥದ್ದು ಇನ್ನೂ ಕೂಡ ಪ್ರಶ್ನೆ. ಯಾಕೆಂದ್ರೆ ಈ ಬಾರಿ ನೀವು ಟಿಕೆಟ್ ಅನ್ನು ಘೋಷಣೆ ಮಾಡುವಾಗ ಜೆ ಡಿ ಎಸ್ ನಾಯಕರ ಅಭಿಪ್ರಾಯವನ್ನು ಕೂಡ ಪಡ್ಕೊಳ್ಬೇಕಾಗಿದೆ. ಯಾಕೆಂದ್ರೆ ಮೈತ್ರಿ ಆಗಿದೆ. ಈ ಕಾರಣಕ್ಕೋಸ್ಕರ ಜೆ ಡಿ ಎಸ್ ನಾಯಕರ, ಸ್ಥಳೀಯ ನಾಯಕರ ಅಭಿಪ್ರಾಯವೂ ಕೂಡ ಮಹತ್ವದಾಗಿರೋದ್ರಿಂದ ಅಲ್ಲಿ ಯಾವ ತೀರ್ಮಾನವನ್ನು ಮಾಡ್ತಾರೆ ಎನ್ನುವಂಥದ್ದು ಕಾದು ನೋಡಬೇಕು. ಇನ್ನು ಬಹಳ interesting ಅಂತ ಹೇಳಿದ್ರೆ ಪ್ರತಿಮಾ, ಬೆಳಗಾವಿ ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ಅನ್ನು ಕೊಡಬೇಕು ಅನ್ನುವಂಥದ್ದು ಯಡಿಯೂರಪ್ಪನವರ ಒಂದು ಅಭಿಪ್ರಾಯ ಆಗಿತ್ತು ಮತ್ತು ರಾಜ್ಯ ಬಿಜೆಪಿ ನಾಯಕರ ಅಭಿಪ್ರಾಯವೂ ಕೂಡ ಅದೇ ಆಗಿತ್ತು.
Right
ಅಂತಿಮವಾಗಿ ಅಲ್ಲಿ ಅವರು ಸ್ಥಳೀಯರಾಗಿರೋದಿಲ್ಲ, ಹೊರಗಡೆಯಿಂದ ಬಂದವರಾಗಿರ್ತಾರೆ. ಹೀಗಾಗಿ ಶ್ರದ್ಧಾ ಶೆಟ್ಟರ್ಗೆ ಟಿಕೆಟ್ ಅನ್ನು ಕೊಡಬೇಕು ಎನ್ನುವಂಥದ್ದು ಸ್ಥಳೀಯ ನಾಯಕರು ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರೋದ್ರಿಂದ ಹೈಕಮಾಂಡ್ ಅಲ್ಲಿ ಯಾವ ತೀರ್ಮಾನವನ್ನು ಮಾಡುತ್ತೆ ಎನ್ನುವಂಥದ್ದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಾರ್ಟಿಯನ್ನು ಬಿಟ್ಟು ಕಾಂಗ್ರೆಸ್ಗೆ ಹೋಗಿ ಮತ್ತೆ ಈಗ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿಗೆ ಬಂದಿರುವ ಶೆಟ್ಟರ್ಗೆ ಲೋಕಸಭಾ ಚುನಾವಣೆಯ ಟಿಕೆಟ್ ಅನ್ನು ಕೊಡ್ತೀವಿ ಎನ್ನುವಂಥ ಭರವಸೆಯನ್ನು ರಾಜ್ಯ ನಾಯಕರಾಗಿರುವಂಥ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಅವರು ಕೊಟ್ಟಿದ್ದಾರೆ ಎನ್ನುವಂಥದ್ದು ಪಾರ್ಟಿಯಲ್ಲಾಗಿರುವಂಥ ಚರ್ಚೆ. ಹೀಗಾಗಿ ಈಗ ಒಂದು ವೇಳೆ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಕೊಡದೆ ಹೋದರೆ ಅವರಿಗೆ ಅಲ್ಲಿ ಅವಕಾಶಗಳು ಸಿಗತ್ತೆ, ಮತ್ತೆ ಶೆಟ್ಟರ್ ಏನಾದರೂ ಬೇಸರಗೊಳ್ತಾರೆ ಇತ್ಯಾದಿ ಚರ್ಚೆಗಳು ಕೂಡ ಸಹಜವಾಗಿ ಉದ್ಭವ ಆಗುತ್ತೆ. ಅಂತಿಮವಾಗಿ ಐದು ಕ್ಷೇತ್ರಗಳಿಗೆ ಟಿಕೆಟ್ ಅನ್ನು ಘೋಷಣೆ ಮಾಡಬೇಕಾಗಿದೆ. ಉತ್ತರ ಕನ್ನಡ, Raichur, Chitradurga, Belagavi ಸೇರಿದಂತೆ ಯಾವ ಹೊಸ ಮುಖಗಳಿಗೆ ಅವಕಾಶವನ್ನು ಕೊಡ್ತಾರಾ ಅಥವಾ ಹಳೆ ಮುಖಗಳಿಗೆ ಮತ್ತೆ ಅವಕಾಶವನ್ನು ಕೊಡ್ತಾರೆ ಅನ್ನುವಂಥದ್ದು ಇನ್ನೂ ಇರುವಂತಹ ಕುತೂಹಲ.
right
ಪ್ರತಿಮಾ.
Thank you so much Ravi ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.